Muthoottu Mini Financiers Limited ಸಂಸ್ಥೆ ವತಿಯಿಂದ ಕುಟುಂಬಶ್ರೀ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದರ ಪ್ರದಾನ ಕಾರ್ಯಕ್ರಮ ನಡೆಯಿತು. ಮಾತೃಭೂಮಿ ನ್ಯೂಸ್ ಸಹಯೋಗದೊಂದಿಗೆ ಕೊಚ್ಚಿಯಲ್ಲಿರುವಂತಹ ಮುತ್ತೂಟ್ ಮಿನಿ ಫೈನಾನ್ಷಿಯರ್ಸ್ ಕಾರ್ಪೊರೇಟ್ ಕಚೇರಿಯಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕೇರಳದ ಕೈಗಾರಿಕಾ ಸಚಿವ ಪಿ ರಾಜೀವ್ ಅವರು ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಪ್ರದಾನ
ಮುತ್ತೂಟ್ಟು ಮಿನಿ ಫೈನಾನ್ಷಿಯರ್ಸ್ ವ್ಯವಸ್ಥಾಪಕ ನಿರ್ದೇಶಕರಾದ Matthew Muthoot ಮಾತನಾಡಿ, ಕುಟುಂಬಶ್ರೀ ಪ್ರಶಸ್ತಿಗಳು ಸಮುದಾಯವನ್ನ ಮೇಲಕ್ಕೆತ್ತೋದಕ್ಕೆ ಮತ್ತು ಉದ್ದೇಶದಿಂದ ಈ ಒಂದು ಉದ್ದೇಶವನ್ನ ಇಟ್ಕೊಂಡು ಮುನ್ನಡೆಸೋದಕ್ಕೆ, ಗೌರವಿಸೋದಕ್ಕೆ ನಮ್ಮ ನಿರಂತರ ಬದ್ಧತೆಯನ್ನ ಪ್ರತಿಬಿಂಬಿಸ್ತವೆ.
So congratulations.
ಈ ಅಸಾಧಾರಣ ಮಹಿಳೆಯರನ್ನ ಗುರುತಿಸಿ ಗೌರವಿಸೋದಕ್ಕೆ ನಾವು ಹೆಮ್ಮೆ ಪಡ್ತೀವಿ ಅಂತ ಹೇಳಿದರು. ಸಿಇಒ ಮುಖ್ಯ ಪಿಇ ಮಥಾಯಿ ಮಾತನಾಡಿದರು. ಕಾರ್ಮಿಕ ಇಲಾಖೆ ಕಾರ್ಯದರ್ಶಿ ಡಾಕ್ಟರ್ ಕೆ ವಾಸುಕಿ, ಮಾತೃಭೂಮಿ ನ್ಯೂಸ್ ಕಾರ್ಯನಿರ್ವಾಹಕ ಸಂಪಾದಕ ರಾಜೀವ್ ದೇವರಾಜ್ ಸೇರಿದಂತೆ ಹಲವರು ಹಾಜರಿದ್ದರು. ಸಾವಿರದ ಇನ್ನೂರಕ್ಕೂ ಹೆಚ್ಚು ನಾಮನಿರ್ದೇಶನಗಳು ಬಂದಿದ್ವು. ಅಂತಿಮ ವಿಜೇತರನ್ನ ಪರಿಣಿತ ತೀರ್ಪುಗಾರರ ಸ್ಕೋರಿಂಗ್ ಮತ್ತು ಸಾರ್ವಜನಿಕ ಮತದಾನದ ಮೂಲಕ ನಿರ್ಧಾರ ಮಾಡಲಾಗಿದೆ. ಸಾರ್ವಜನಿಕ ಮತದಾನದ ಸುತ್ತಿನಿಂದನೇ ಮುತ್ತೂಟ್ ಮಿನಿ ಐದು ಸಾವಿರ ಮತವನ್ನ ಗಳಿಸಿದ್ರು ಅಂತ ಹೇಳಿದರು.
പ്രದಾന
പതിനഞ്ച് വീഡിയോസ് കൊടുത്തു
എന്ന് തന്നെയാണ് ഞാൻ കൊടുക്കുന്നത്.
അതുപോലെ So congratulations to
Winner Harithakarmasena Madappally.
Okay അല്ലേ?
Women empowering.
പ്രದಾന
പതിനഞ്ച് വീഡിയോസ് കൊടുത്തു.
എന്ന് തന്നെയാണ് ഞാൻ കൊടുക്കുന്നത്.
അതുപോലെ So congratulations to.
Kudumbashree ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಧಾನ ಕಾರ್ಯಕ್ರಮದ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ಮುತ್ತೂಟ್ ಫೈನಾನ್ಷಿಯರ್ಸ್ ವತಿಯಿಂದ ನಡೆದಿರುವಂತಹ ಕಾರ್ಯಕ್ರಮ ಇದು. ಈ ಒಂದು ಕಾರ್ಯಕ್ರಮದಲ್ಲಿ ಮುತ್ತೂಟ್ ಮಿನಿ ಫೈನಾನ್ಷಿಯರ್ಸ್ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಮ್ಯಾಥ್ಯೂ ಅವರು ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಕುಟುಂಬಶ್ರೀ ಪ್ರಶಸ್ತಿಗಳೇನಿದ್ದಾವೆ, ಸಮುದಾಯಗಳನ್ನ ಮೇಲಕ್ಕೆತ್ತೋದಕ್ಕೆ ಜೊತೆಗೆ ಅವರಿಗೆ ಗೌರವಿಸಬೇಕು ಅನ್ನುವಂಥ ಕಾರಣಕ್ಕೆ ನಾವು ಈ ಪ್ರಶಸ್ತಿಗಳನ್ನ ನೀಡ್ತೀವಿ. ಈ ರೀತಿ ಅಸಾಧಾರಣ ಮಹಿಳೆಯರನ್ನ ಗುರುತಿಸಿ ಅವರಿಗೆ ಪ್ರಶಸ್ತಿ ಕೊಡೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ ಎಂದು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ಸಿಇಒ ಮುಖ್ಯ ಪಿಇ ಮಥಾಯಿ ಅವರು ಈ ಸಂದರ್ಭದಲ್ಲಿ ಸಾಕಷ್ಟು ಮಾತನಾಡಿ ಪ್ರಶಸ್ತಿ ಯಾತಕ್ಕಾಗಿ ಕೊಡ್ತಿದ್ದೀವಿ, ಏನು ಉದ್ದೇಶ ಅನ್ನೋದ್ರ ಬಗ್ಗೆ ಕೂಡ ಅವರು ಹೇಳಿದ್ದಾರೆ. ಕಾರ್ಮಿಕ ಇಲಾಖೆ ಕಾರ್ಯದರ್ಶಿ ಆಗಿರುವಂಥ ಡಾಕ್ಟರ್ ಕೆ ವಾಸುಕಿ ಹಾಗೂ ಮಾತೃಭೂಮಿ ನ್ಯೂಸ್ ನಿರ್ವಾಹಕ ಕಾರ್ಯನಿರ್ವಾಹಕ ಆಗಿರುವಂಥ ಸಂಪಾದಕ ರಾಜೀವ್ ದೇವರಾಜ್ ಅವರು ಸೇರಿದಂತೆ ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.